ಮುತ್ತಿಗೆಪುರ ಬಳಿ ಭೀಕರ ಅಪಘಾತ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆಯ ಬಳಿಯ ಗ್ರಾಮ. ಟ್ರ್ಯಾಕ್ಟರ್ಗೆ ಹಿಂಬದಿಯಿಂದ ಕಾರು ಡಿಕ್ಕಿ. ಡಿಕ್ಕಿ ರಭಸಕ್ಕೆ ಕಾರು ಸಂಪೂರ್ಣ ನಜ್ಜುಗುಜ್ಜು. ಕಾರಿನಿಂದ ಗಾಯಾಳುವನ್ನ ಹೊರತೆಗೆಯಲು ಹರಸಾಹಸ. ಕಾರು ಚಾಲಕ ಕೀರ್ತಿ ತಲೆ, ಕೈ, ಕಾಲಿಗೆ ಗಂಭೀರ ಪೆಟ್ಟು. ಗಾಯಾಳುವನ್ನ ಆಸ್ಪತ್ರೆಗೆ ರವಾನಿಸಿದ ಸ್ಥಳೀಯರು. ಮೂಲತಃ ಚೀಕನಹಳ್ಳಿಯ ನಿವಾಸಿ ಕೀರ್ತಿ. ಸ್ಥಳಕ್ಕೆ ಮೂಡಿಗೆರೆ ಪೊಲೀಸರ ಭೇಟಿ, ಪರಿಶೀಲನೆ. ಟ್ರ್ಯಾಕ್ಟರ್ಗೆ ಹಿಂಬದಿಯಿಂದ ಕಾರು ಡಿಕ್ಕಿಯಾಗಿ ಡಿಕ್ಕಿ ರಭಸಕ್ಕೆ ಕಾರು ಚಾಲಕ ಗಂಭೀರವಾಗಿ ಗಾಯಗೊಂಡಂತಹ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಬಳಿಯ ಮುತ್ತಿಗೆಪುರ ಗ್ರಾಮದಲ್ಲಿ ನಡೆದಿದೆ. ಡಿಕ್ಕಿಯ ರಭಸಕ್ಕೆ ಕಾರು ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಕಾರಿನಿಂದ ಗಾಯಾಳುವನ್ನ ಹೊರತೆಗೆಯುವುದಕ್ಕೆ ಹರಸಾಹಸವನ್ನೇ ಪಡಬೇಕಾಯಿತು. ಇನ್ನು ಕಾರು ಚಾಲಕ ಕೀರ್ತಿ ತಲೆ, ಕೈ, ಕಾಲಿಗೆ ಗಂಭೀರ ಗಾಯಗಳಾಗಿವೆ. ಅವರನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನು ಕೀರ್ತಿ ಮೂಲತಃ ಚೀಕನಹಳ್ಳಿಯ ನಿವಾಸಿ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸ್ಥಳಕ್ಕೆ ಮೂಡಿಗೆರೆ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ.
ಚೂರು ಹಿಂಗೆ ಎಳ್ದಿಟ್ಕೊಡ್ತೀನಿ, ಈ ಥರ ಎಳ್ದಿಟ್ಕೊಡ್ತೀನಿ. ಅಲ್ಲ, ಇದು ಫೋಲ್ಡ್ ಮಾಡ್ತೀನಿ, ಹಿಂದೆ ಹಾಕ್ತಾರೆ ಅವರು.
ಹಾ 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 ಎತ್ತಿ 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 ಎತ್ತಿ.
ಹಿಡಿದ್ರಾ?
ಹಾ, ಈಗ ಎಳ್ಕೊಳ್ಳಿ, ಈಗ ಎಳ್ಕೊಳ್ಳಿ ಆ ಕಡೆ.
ಸರ್, ಆಟೋ ಯಾವ್ದಾರು ಇದ್ರೆ ಹೇಳಿ ಸರ್. ಅಣ್ಣ, ಚೂರು ಎಲ್ಲ ಸ್ಟೇರಿಂಗ್, ಸ್ವಲ್ಪ ಸ್ಟೇರಿಂಗ್ ಮೇಲೆ ಎತ್ತಿ ಅಣ್ಣ. ಆಂಬುಲೆನ್ಸ್ ಬರ್ಲಿಲ್ವಾ? ತಡೀರಿ, ಒಂದು ನಿಮಿಷ ಇಲ್ಲೇ ಇರ್ಲಿ.
ಸರ್, ಫೋನ್ ಮಾಡಿದ್ದೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.